ಅಭಿಮಾನಿಗಳ ಕೈಲೇ ಸೋಲು ಗೆಲುವಿನ ನಿರ್ಧಾರ.
ನೀವೆಲ್ಲರೂ ಚಿಯರ್ ಮಾಡ್ತಿರೋದು ಇದೇ ನನಗೆ ಬೇಕಾಗಿದ್ದು, ಇದಕ್ಕೆ ನಾನು ಬಿಗ್ ಬಾಸಿಗೆ ಬಂದಿದ್ದು.
ನನ್ನ ವ್ಯಕ್ತಿತ್ವದ ಮೇಲೆ ಕ್ವಶನ್ ಬಂದಾಗ ಯಾರೇ ಆಗಿರ್ಲಿ ಅಷ್ಟು ಜನನೂ ಅಟ್ಟಾಡ್ಸಿದೀನಿ ನಾನು ಒಬ್ಬನೇ.
ಇಷ್ಟು ಕಷ್ಟಪಟ್ಟಿದ್ದೀನಿ, ಅಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಾನು ಹೇಳಲ್ಲ. ಯಾಕಂದ್ರೆ ಅವ್ರವ್ರು ಬೆಳಿಬೇಕು ಅಂದ್ರೆ ಅವ್ರವರೇ ಕಷ್ಟಪಡಬೇಕು. ನಿಮ್ಮೆಲ್ರಿಗೂ ನಾನ್ ಫ್ಯಾನ್ ಆದೆ, ನೀವೆಲ್ಲ ನನಗೆ star ಆದೆ.
Hi, welcome to my YouTube channel. ಈಗ ಬಂದಿರುವ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಗೆ ಅಭಿಮಾನಿಗಳ ಸಾಗರವೇ ಬಂದಿದೆ ಅಂತ ಹೇಳ್ಬೋದು. ಅಭಿಮಾನಿಗಳ ಬಳಿ ಸ್ಪರ್ಧಿಗಳು ಏನಿದ್ದಾರೆ ಅವರು ನಮಗೆ ವೋಟ್ ಮಾಡಿ ಅಂತ ಮತ್ತೆ ತಮ್ಮ ಮನಸ್ಸಿನ ಮಾತನ್ನ ಹೇಳ್ಕೋಬೇಕು. ಈ ರೀತಿ ಬಿಗ್ ಬಾಸ್ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬನ್ನಿ ಈ ಪ್ರೋಮೋದಲ್ಲಿ ಏನೆಲ್ಲ ಆಯ್ತು ಎಲ್ಲವನ್ನು ನೋಡೋಣ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಸೀಸನ್ 12ರ ಫಿನಾಲೆ ಹತ್ರ ಬರ್ತಾ ಇದೆ. ಯಾರು ಗೆಲ್ಬೇಕು ಅಂತ ಅವರ ಹೆಸರನ್ನ ಕಮೆಂಟ್ ಮಾಡಿ. ಈಗ ಬಂದಿರೋ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಗೆ ಅಭಿಮಾನಿಗಳ ಜನಸಾಗರ ಬಂದಿದೆ. ಇದಕ್ಕೆ ಬಿಗ್ ಬಾಸ್ ಮೊದಲೇ ಸ್ಪರ್ಧಿಗಳಿಗೆ ಹೇಳಿರ್ತಾರೆ, ಅತಿಥಿಗಳು ಬರ್ತಾ ಇದ್ದಾರೆ, ಅದೇ ರೀತಿ ಎಲ್ಲರೂ ರೆಡಿಯಾಗಿ ಅಂತ ಹೇಳಿರ್ತಾರೆ. ಅದೇ ತರ ಅಭಿಮಾನಿಗಳ ಬಂದ ತಕ್ಷಣ ಮೊದಲು ಧನುಷ್ ಅವರು ಹೋಗ್ತಾರೆ. ಆಗ ಧನುಷ್ಗೆ ಡೊಳ್ಳು ಕುಣಿತ ಏನಿದೆ ಅದನ್ನ ಕರ್ಸಿರ್ತಾರೆ. ಧನುಷ್ ಎಂಟ್ರಿ ಆಗುತ್ತಿದ್ದಂತೆ ಆ ಡೊಳ್ಳು ಕುಣಿತ ಪ್ರಾರಂಭಿಸುತ್ತಾರೆ ಅಂತ ಹೇಳ್ಬೋದು. ಧನುಷ್ ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಪಡ್ತಾರೆ. ನಂತರ ಧನುಷ್ ಅಭಿಮಾನಿಗಳ ಕಡೆ ಹೋಗಿ ಕೈ ಕೊಟ್ಟು ಶೇಕ್ ಹ್ಯಾಂಡ್ ಮಾಡ್ತಾ ಇದ್ದಾರೆ. ಸ್ಟೇಜ್ ಮೇಲೆ ಹೋಗಿ ಮಾತಾಡ್ತಾರೆ. ನಾನು ಅಷ್ಟು ಕಷ್ಟಪಟ್ಟಿದ್ದೀನಿ, ಇಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಿಮ್ಮ ಹತ್ರ ಹೇಳೋದಿಲ್ಲ, ನಾನು ಕೇಳ್ಕೊಳ್ಳೋದು ಒಂದೇ, ನನಗೆ ವೋಟ್ ಮಾಡಿ ಅಂತ ಅವರ ಮನಸ್ಸಿನ ಮಾತು ಏನಿದೆ ಎಲ್ಲವನ್ನು ಹೇಳ್ತಾರೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಮಾತು ಹೇಳ್ತಾರೆ, ನೀವೆಲ್ಲರೂ ನನಗೆ ಸ್ಟಾರ್ ಆದ್ರಿ, ನಾನು ನಿಮಗೆ ಫ್ಯಾನ್ ಆದೆ ಅಂತ ಈ ರೀತಿ ಧನುಷ್ ಅವರು ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಂತರ ಧ್ರುವಂತ್ ಅವರು ಬರ್ತಾರೆ. ಧ್ರುವಂತ್ ಅವರು ಹೇಳ್ತಾ ಇದ್ದಾರೆ, ಈ ಮನೆಯಲ್ಲಿ ನನ್ನ ವ್ಯಕ್ತಿತ್ವದ ಮೇಲೆ ಪ್ರಶ್ನೆ ಬಂದಾಗ ಅಷ್ಟು ಜನರನ್ನ ನಾನು ವಿರುದ್ಧ ಹಾಕಿಕೊಂಡಿದ್ದೇನೆ ಅಂತ ಹೇಳ್ತಾರೆ. ನಾನು ಇಲ್ಲಿವರೆಗೂ ಒಬ್ಬನೇ ಆಡ್ಕೊಂಡು ಬಂದಿದ್ದೇನೆ ಆ ರೀತಿ ಅಂತ ಧ್ರುವಂತ್ ಅವರು ತಮ್ಮ ಮನಸ್ಸಿನ ಮಾತು ಏನಿದೆ ಹಾಗೆ ಹೀಗೆ ಅಂತ ಎಲ್ಲವನ್ನು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ನಂತರ ಕಾವ್ಯ ಅವರು ಬಂದ ತಕ್ಷಣ ಎಲ್ಲರೂ ಕಾವು ಕಾವು ಅಂತ ಕರಿತಾ ಇದ್ದಾರೆ. ಅವರ ಪ್ರೀತಿಯನ್ನು ಕಂಡು ಕಾವ್ಯ ಅವರು, ನೀವು ಈ ರೀತಿ ಪ್ರೋತ್ಸಾಹಿಸಿಕೊಂಡು ಬಂದಿರೋದು ಇದು ನನಗೆ ಬೇಕಾಗಿತ್ತು, ಇದಕ್ಕೆ ನಾನು ಬಿಗ್ ಬಾಸ್ ಮನೆಗೆ ಬಂದಿರೋದು ಅಂತ ಕಾವ್ಯ ಅವರು ಹೇಳ್ತಾ ಇದ್ದಾರೆ. ಈ ರೀತಿ ಇವತ್ತಿನ ಎಪಿಸೋಡ್ ನಡೀತಾ ಇದೆ ಅಂತ ಹೇಳ್ಬೋದು. ಇನ್ನಷ್ಟು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.